ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಚುನಾವಣೆಯು ನಿನ್ನೆ ಅಪಾರ ಕಬ್ಬು ಬೆಳೆಗಾರರ ಸಮ್ಮುಖದಲ್ಲಿ ಮೂರು ಪ್ಯಾನೆಲ್ಗಳ ಸ್ಪರ್ಧೆಯಲ್ಲಿ ನಡೆಯಿತು. ನಿನ್ನೆ ರಾತ್ರಿ ಎಂಟು ಗಂಟೆಗೆ ಮತದಾನದ ಎಣಿಕೆ ಪ್ರಾರಂಭವಾಗಿ ರಾತ್ರಿ ಮೂರು ಗಂಟೆಗೆ ಮತ ಎಣಿಕೆ ಮುಕ್ತಾಯವಾಗಿ ಚೆನ್ನರಾಜು ಹಟ್ಟಿಹೊಳಿ ನೇತೃತ್ವದ ರೈತರ ಪುನಶ್ಚೇತನ ಪ್ಯಾನೆಲ್ನ ಎಲ್ಲ ಹದಿನೈದು ಜನ ಸದಸ್ಯರು ಭಾರೀ ಮತಗಳ ಅಂತರದೊಂದಿಗೆ ಭರ್ಜರಿ ಜಯಗಳಿಸಿದ್ರು. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಚೆನ್ನರಾಜು ಹಟ್ಟಿಹೊಳಿ ಅವರನ್ನ ಹೊತ್ತು ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿದ ಎಂಎಲ್ಸಿ ಚೆನ್ನರಾಜು ಹಟ್ಟಿಹೊಳಿ ಹಾಗೂ ಖಾನಾಪುರ ಶಾಸಕ ವಿಠಲ್ ಹಲ್ಗೇಕರ್ ಹಾಗೂ ನವಲಗುಂದ ಶಾಸಕ ಕೋನರೆಡ್ಡಿ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ಮತದಾನ ಹಾಗೂ ಗೆಲುವಿನ ಬಗ್ಗೆ ಮುಕ್ತವಾಗಿ ಮಾತನಾಡಿದರು. ನಂತರ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆಯು ತುಂಬಾ ವ್ಯವಸ್ಥಿತವಾಗಿ ನಡೆದು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಸೈ ಎನಿಸಿಕೊಂಡ ಚುನಾವಣಾ ಅಧಿಕಾರಿಗಳು ಆದ ಪ್ರಭಾವತಿ ಫಕೀರ್ಪುರ ಅವರು ಈ ಸಕ್ಕರೆ ಕಾರ್ಖಾನೆ ಚುನಾವಣೆಯನ್ನ ಯಶಸ್ವಿ ಆಯೋಜನೆ ಬಗ್ಗೆ ಮಾತನಾಡಿದರು. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಇತಿಹಾಸದಲ್ಲಿ ಈ ರೀತಿ ಅದ್ದೂರಿಯಾಗಿ ಕಬ್ಬು ಬೆಳೆಗಾರರು ಹಾಗೂ ಕಾರ್ಖಾನೆಯ ಷೇರುದಾರರು ತುಂಬಾ ಉತ್ಸಾಹದಿಂದ ಪಾಲ್ಗೊಂಡ ಈ ಚುನಾವಣೆಯ ಮತದಾನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ತಮ್ಮ ಅಭ್ಯರ್ಥಿಗಳ ಪರ ಮತ ಪ್ರಚಾರ ಮಾಡಿದ್ರು. ಒಟ್ಟಾರೆ ಅದ್ದೂರಿಯಾಗಿ ಜಯಗಳಿಸಿದ ಚೆನ್ನರಾಜು ಹಟ್ಟಿಹೊಳಿ ಅಂಡ್ ಟೀಮ್ನಿಂದ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಪುನಶ್ಚೇತನವಾಗುವ ಬಗ್ಗೆ ಈ ಭಾಗದ ಕಬ್ಬು ಬೆಳೆಗಾರರು ಹಾಗೂ ಷೇರುದಾರರು ಹಾಗೂ ಕಾರ್ಮಿಕ ವರ್ಗ ಭಾರಿ ನಿರೀಕ್ಷೆ ಮತ್ತು ವಿಶ್ವಾಸ ಇಟ್ಟುಕೊಂಡಿದ್ದಾರೆ.
ಕಾರ್ಖಾನೆ ಚುನಾವಣೆ ಇವಾಗ ತಾನೇ ಮುಕ್ತಾಯ ಆಗಿದೆ, ಮತ್ತೆ ಮತ ಎಣಿಕೆ ಮುಕ್ತಾಯ ಆಗಿದೆ, ಫಲಿತಾಂಶನೂ ಹೊರಬಿದ್ದಿದೆ. ವಿಶೇಷವಾಗಿ ಚುನಾವಣಾಧಿಕಾರಿಗಳಿಗಂತ ಆ, ಮಾನ್ಯ ಆ, ಏನು ಪ್ರಭಾವತಿ ಪ ಫಕೀರ್ಪುರ್ ಮೇಡಮ್ ಏನ್ ಹೇಳ್ತಾರೆ? ಮೇಡಮ್ ನಮಸ್ತೆ. ವಿಶೇಷವಾಗಿ ತುಂಬಾ ಕುತೂಹಲ ಕೆರಳಿಸಿತ್ತು, ತಾವು ತುಂಬಾ ಸುವ್ಯವಸ್ಥಿತವಾಗಿ ಮಾಡಿದ್ರಿ. ಇವಾಗ ತಾನೇ ಚುನಾವಣೆ ಹೊರಬಿದ್ದಿದೆ, ಆ, ಫಲಿತಾಂಶ.
ಹೌದು. ಹೌದು, ಇವಾಗ ತಾನೇ ನಾವು ಚುನಾವಣೆಯನ್ನು ಘೋಷಿಸಿದ್ವಿ. ಆ, ಸಾಮಾನ್ಯ ವರ್ಗದಲ್ಲಿ ಒಂಬತ್ತು ಜನ, ಪರಿಶಿಷ್ಟ ಜಾತಿ ಒಬ್ರು, ಪರಿಶಿಷ್ಟ ಪಂಗಡ ಒಬ್ರು, ಅ ವರ್ಗ ಒಬ್ರು, ಬ ವರ್ಗ ಒಬ್ರು ಹಾಗೂ ಮಹಿಳೆಯರಲ್ಲಿ ಇಬ್ರು ಜನ ಇವತ್ತು ನಮ್ಮಲ್ಲಿ ವಿನ್ ಆಗಿದ್ದಾರೆ. ಆ, ಸಾಮಾನ್ಯ ವರ್ಗದಲ್ಲಿ ಹಟ್ಟಿಹೊಳಿ ಚಂದ್ರಾಜ್ ಬಸವರಾಜ್, ಆಮೇಲೆ ಇಟಗಿ ಶ್ರೀಕಾಂತ್ ನಾಗಪ್ಪ, ಪಾಟೀಲ್ ಶಿವನಗೌಡ್ ದೊಡ್ಡಗೌಡ್, ಕಿಲ್ಲದಾರ್ ಶಂಕರ್ ಪರಪ್ಪ, ತುರ್ಮರಿ ಶ್ರೀಶೈಲ್ ಬಸಪ್ಪ, ಮರಡಿ ಶಿವಪುತ್ರಪ್ಪ ಬಸವಣ್ಣಪ್ಪ, ಪಾಟೀಲ್ ರಘು ಚಂದ್ರಶೇಖರ್, ಪಾಟೀಲ್ ರಾಮನಗೌಡ ಸನಗೌಡ, ಹುಲಿಕಟ್ಟಿ ಸುರೇಶ್ ಯಲ್ಲಪ್ಪ, ಬಾಳಪ್ಪ ದುರ್ಗಪ್ಪ ಪೂಜಾರ್, ಆಮೇಲೆ ಬರ್ಮಪ್ಪ ಕಲ್ಲಪ್ಪ ಶೀಗೆಹಳ್ಳಿ, ಫಕೀರಪ್ಪ ಫಕೀರಪ್ಪ ಸಕ್ರೆನವರ್, ಕೋಳಿ ಶಂಕರಪ್ಪ ಸದೆಪ್ಪ, ಲಲಿತಾ ಬಾಲಚಂದ್ರ ಪಾಟೀಲ್, ಲಂಗೋಟಿ ಸುನೀತಾ ಮಹಾಂತೇಶ್. ಒಟ್ಟು ಹದಿನೈದು ಜನ ಇವತ್ತು ವಿನ್ ಆಗಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತಿನ ಈ ಆ, ಚುನಾವಣೆ ಸುವ್ಯವಸ್ಥಿತವಾಗಿ ನಡೆದಿದೆ. ಅದಕ್ಕೆ ಕಾರಣ ನಮ್ಮ ಸಕ್ಕರೆ ಕಾರ್ಖಾನೆಯ ಸಿಬ್ಬಂದಿ ಆಗಿರಬಹುದು, ನಮ್ಮ ಆಫೀಸ್ನ ಕಿತ್ತೂರು ಪ್ರಾಧಿಕಾರ ತಹಸೀಲ್ದಾರ್ ಆಫೀಸ್ನ ಎಲ್ಲ ಸಿಬ್ಬಂದಿ ವರ್ಗದವರು, ಎಲ್ಲ ನಮ್ಮ ತಹಸೀಲ್ದಾರ್ ಅವರಾಯಿತು, ನಮ್ಮ ಇ ಒ ಟಿ ಪಿ ಅವರಾಯಿತು, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ದವರಾಯಿತು, ಆಮೇಲೆ ಸಕ್ಕರೆ ಕಾರ್ಖಾನೆ ಎಮ್ ಡಿ ಅವರು, ಹಾಗೆ ಶಿಕ್ಷಕ ವೃಂದದವರು, ಮಾಧ್ಯಮ ವರ್ಗದವರು, ಪೊಲೀಸ್ ಇಲಾಖೆಯವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೀನಿ.
ಧನ್ಯವಾದಗಳು. ಚಂದ್ರಶೆಟ್ಟಿ ಅವರು ಮತ್ತೆ ಮಾನ್ಯ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಅವರು ಸಚಿವರು, ಇವರ ಮಾರ್ಗದರ್ಶನದಲ್ಲಿ ಮಾನ್ಯ ಆ, ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು ಮತ್ತೆ ಶಾಸಕರಾಗಿರ್ತಕ್ಕಂಥ ವಿಠಲ್ ಹಲಗೇಕರ್ ಅವರು ಆ, ಒಂದು ಮಾರ್ಗದರ್ಶನದಲ್ಲಿ ಚಂದ್ರಶೆಟ್ಟಿ ಅವರ ಪ್ಯಾನಲ್ ಬಹುಮತ ಸಾಧಿಸಿದೆ. ಆ, ವಿಶೇಷವಾಗಿ ಅವ್ರೇನು ಹೇಳ್ತಾರೆ ಈ ಫ್ಯಾಕ್ಟರಿ ಬಗ್ಗೆ? ಸರ್ ನಮಸ್ತೆ, ತಮ್ಗೆ ಆ, ಪ್ರಥಮವಾಗಿ ಜೈಗಳಿಸೋದಕ್ಕೆ ತಮ್ಗೆ ಅಭಿನಂದನೆಗಳು.
Thank you.
Sir ಹೇಳಿ ಸರ್, ವಿಶೇಷವಾಗಿ ಅಂದ್ರೆ ತುಂಬಾ ನಿರೀಕ್ಷೆ ಇತ್ತು ಈ ಕಡೆ ಭಾಗದ ರೈತಾಪಿ ವರ್ಗದವರು, ಕಬ್ಬು ಬೆಳೆಗಾರರು ನಿಮ್ಮ ಒಂದು ಪ್ಯಾನಲ್ ಮೇಲೆ ವೈಯಕ್ತಿಕವಾಗಿ ನಿಮ್ಮ ಪ್ರವೇಶದಿಂದ ಒಂದ್ ರೀತಿ ಪ್ರೀತಿ ಇಟ್ಟು ವಿಶ್ವಾಸ ಇಟ್ಟು ನಿಮ್ಮನ್ನ ಗೆಲ್ಸಿದ್ದಾರೆ.
ಇವತ್ತು ನಾನು ಎಲ್ಲ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾವತ್ತು ಸ್ವಾಭಿಮಾನಿ ರೈತ ಬಾಂಧವರಲ್ಲಿ ಹಾಗೂ ಎಲ್ಲ ಶೇರ್ ಮೆಂಬರ್ಗಳಲ್ಲಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. ಅಭೂತಪೂರ್ವವಾದಂಥ ಜಯವನ್ನು ಇವತ್ತು ನಮ್ಮ ಪುನಶ್ಚೇತನ ಪ್ಯಾನೆಲ್ಗೆ ತಾವು ನೀಡಿದ್ದೀರಾ. ಹದಿನೈದು ಹದಿನೈದು ಜನರನ್ನ ಆರಿಸಿ ಕಳಿಸುವ ಮೂಲಕ ಹೊಸ ಇತಿಹಾಸವನ್ನು ತಾವು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇತಿಹಾಸದಲ್ಲಿ ಬರೆದಿದ್ದೀರಾ. ಒಂದು ದೊಡ್ಡ ಜವಾಬ್ದಾರಿ. ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಕಿತ್ತೂರಿನ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು, ನಮ್ಮ ಖಾನಾಪುರಿನ ಶಾಸಕರಾದ ಸಹೋದರ ವಿಠ್ಠಲ್ ಹಲಗೇಕರ್ ಅವರು ಮತ್ತು ಎಲ್ಲ ನನ್ನ ಜಿಲ್ಲೆಯ ಗುರು ಹಿರಿಯರಿಗೆ, ರೈತ ಬಾಂಧವರಿಗೆ ಈ ಸಮಯದಲ್ಲಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮೇಲೆ ವಿಶ್ವಾಸವಿಟ್ಟು ನಮ್ಮ ಪುನಶ್ಚೇತನ ಪ್ಯಾನೆಲ್ನ ಹದಿನೈದು ಅಭ್ಯರ್ಥಿಗಳನ್ನು ತಾವು ಆರಿಸಿ ಕಳಿಸಿದ್ದೀರಾ. ದೊಡ್ಡ ಜವಾಬ್ದಾರಿ ಇದೆ. ಮುಂಬರುವಂಥ ದಿನದಲ್ಲಿ ಹಂತ ಹಂತವಾಗಿ ನಮ್ಮ ಮೇಲೆ ವಿಶ್ ಇಟ್ಟಂಥ ವಿಶ್ವಾಸ ಜವಾಬ್ದಾರಿಯನ್ನು ನಾವು ಚಾಚು ಚಪ್ಪದೆ ನಿಭಾಯಿಸ್ಕೊಂಡು ಹೋಗ್ತೀವಿ. ಕಾರ್ಖಾನೆ ಏಳಿಗೆಗಾಗಿ ಶ್ರಮಿಸ್ತೀವಿ, ರೈತರ ಒಳಿತಿಗಾಗಿ ಶ್ರಮಿಸ್ತೀವಿ, ಕಾರ್ಮಿಕರ ಹಿತಕ್ಕಾಗಿ ಶ್ರಮಿಸ್ತೀವಿ. ಮುಂಬರುವಂಥ ದಿನದಲ್ಲಿ ಯಾವ ರೀತಿ ನಾವು ಈ ಕಾರ್ಖಾನೆಯ ಪುನಶ್ಚೇತನವನ್ನು ಮಾಡಬೇಕಂತ ಒಂದು ದೃಢ ನಿರ್ಧಾರವನ್ನು ಮಾಡಿದ್ದೀವಿ. ಆ ಒಂದು ಮಾರ್ಗದಲ್ಲಿ ನಾವು ಸಾಗ್ತೇವೆ ಅಂತ ಹೇಳ್ತೇನೆ.
ಸರ್, ಈಗ ಸಾಕಷ್ಟು ಒಂದ್ ರೀತಿ ಮುಳುಗ್ತಾ ಇತ್ತು ಅಂತದನ್ನ ತಾವು ಬಂದಿರತಕ್ಕಂಥದ್ದು ಎಲ್ಲೊಂದ್ ಕಡೆ ಮರುಭೂಮಿಲಿ ವಯಸ್ಸು ಇದ್ದಂಗೆ ಆಯ್ತು ಸರ್. ವಿಶೇಷವಾಗಿ ಸಾಕಷ್ಟು ರೈತರು ಒಂದ್ ರೀತಿ ಸಾಕಷ್ಟು ವಿಶ್ವಾಸ ಇದೆ, ನಿರೀಕ್ಷೆ ಇದೆ, ಅವಕ್ಕೆಲ್ಲ ಯಾವ ರೀತಿ ಸ್ಪಂದನೆ ಇದೆ ಸರ್?
ನೋಡಿ, ರೈತರು ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಶೇರ್ ಮೆಂಬರ್ಸಲ್ಲೂ ಕೂಡ ಸಾಕಷ್ಟು ನಿರೀಕ್ಷೆ ಇದೆ. ಅವರೆಲ್ಲ ನಿರೀಕ್ಷೆಗೆ ತಕ್ಕಂತೆ ನಾವು ಕೆಲಸ ಮಾಡಬೇಕಾಗಿದೆ. ಮುಂಬರುವಂಥ ದಿನದಲ್ಲಿ ಎಲ್ಲ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಆಡಳಿತ ಕೊಡ್ತೀವಿ. ಹಂತ ಹಂತವಾಗಿ ಕಾರ್ಖಾನೆಯ ಏನು ಕುಂದುಕೊರತೆಗಳಿದೆ ಅದನ್ನ ಸರಿಪಡಿಸಿ, ಕೆಪಾಸಿಟಿ ಇನ್ಕ್ರೀಸ್ ಮಾಡಿ, ರೈತರಿಗೆ ಸರಿಯಾಗಿ ಬಿಲ್ ಕೊಟ್ಟು, ಕಬ್ಬು ಸರಿಯಾದ ಟೈಮಲ್ಲಿ ಕಟಾವು ಮಾಡಿ, ಶೇರ್ ಹೋಲ್ಡರ್ಸ್ಗೆ ಸಕ್ಕರೆ ಕೊಟ್ಟು, ಕಾರ್ಮಿಕರಿಗೆ ಹೆಲ್ತ್ ಕಾರ್ಡ್ ಮಾಡಿ, ಕಾರ್ಮಿಕರಿಗೆ ಸರಿಯಾದ ಸಮಯದಲ್ಲಿ ಸ್ಯಾಲ್ರಿ ಕೊಟ್ಟು, ಒಟ್ಟಾರೆ ಎಲ್ಲರ ಒಳಿತಿಗಾಗಿ ನಾವು ಶ್ರಮ ಪಡ್ತೀವಿ. ಎಲ್ಲರ ಸಹಕಾರ ನಮ್ಮ ಜೊತೆ ಇದೆ. ಇವತ್ತು ಸರ್ಕಾರದ ಕಡೆಯೂ ಕೂಡ ನಾವು ಹೋಗಿ ಸಹಾಯ ಕೇಳ್ತೀವಿ. ಎಲ್ಲ ಇಬ್ಬರು ಶಾಸಕರು ನಮ್ಮ ಜೊತೆ ಇದ್ದಾರೆ, ರೈತರು ನಮ್ಮ ಜೊತೆ ಇದ್ದಾರೆ. ಮುಂಬರುವಂಥ ದಿನದಲ್ಲಿ ಒಳ್ಳೆ ಕೆಲಸ ಮಾಡ್ತೀವಿ.
ಸಾಕಷ್ಟು ನಿಮ್ಮ ಒಂದು ಗೆಲುವಿಗೆ ಸಾಕಷ್ಟು ಕಾರ್ಯಕರ್ತರು, ವಿಶೇಷವಾಗಿ ರೈತರುಗಳು ಮತ್ತೆ ಸಾಕಷ್ಟು ನಿಮ್ಮ ಅಭಿಮಾನಿಗಳು ವೈಯಕ್ತಿಕವಾಗಿ ಶ್ರಮ ವಹಿಸಿದ್ದಾರೆ ಸರ್ ನಿಮ್ಮ ಗೆಲುವಿಗೆ, ನಿಮ್ಮ ಪ್ಯಾನಲ್ನ ಗೆಲುವಿಗೆ. ಅವ್ರಿಗೆಲ್ಲ ಏನ್ ಹೇಳಿಕ್ ಬಯಸ್ತೀರಾ?
ಈ ಸಂದರ್ಭದಲ್ಲಿ ನಮ್ಮ ಒಂದು ಪ್ಯಾನೆಲ್ನ ಗೆಲುವಿಗೆ ಶ್ರಮಿಸಿದಂಥ ಎಲ್ಲ ಸಹಸ್ರಾರು ರೈತ ಬಾಂಧವರಿಗೆ, ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ಅಭಿಮಾನಿಗಳಿಗೆ, ಎಲ್ಲ ಆಪ್ತರಿಗೆ, ಎಲ್ಲ ಹಿರಿಯರಿಗೆ, ಇಬ್ಬರು ಶಾಸಕರಿಗೆ, ಸಚಿವರಿಗೆ, ಪ್ರತಿಯೊಬ್ಬರಿಗೂ ಈ ಸಮಯದಲ್ಲಿ ನಾನು ಕೈ ಮುಗಿದು ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. ನೀವು ನಮ್ಮ ಮೇಲೆ ಇಟ್ಟಂಥ ವಿಶ್ವಾಸವನ್ನು ಕಾಪಾಡಿಕೊಂಡು ಬೆಳೆಸಿಕೊಂಡು ಮುಂಬರುವಂಥ ದಿನದಲ್ಲಿ ಈ ಕಾರ್ಖಾನೆ ಒಳಿತಿಗಾಗಿ ಕೆಲಸ ಮಾಡ್ತೇವೆ.
ಈಗ ಚುನಾವಣಾಧಿಕಾರಿಗಳು ಸಹ ಅಷ್ಟೇ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ ಸರ್, ಅವ್ರಿಗೆಲ್ಲ ಏನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀರಾ?
ತುಂಬಾ ಅಚ್ಚುಕಟ್ಟಾಗಿ ಚುನಾವಣೆ ಅಧಿಕಾರಿಗಳು ಈ ಚುನಾವಣೆಯನ್ನು ನಡೆಸಿಕೊಟ್ರು. ಇವತ್ತು ನೋಡ್ಬೇಕು ತಾವು, ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನ ರೈತರು ಇಲ್ಲಿ ಮತದಾನ ಸಲುವಾಗಿ ಬಂದರು. ಅದರಲ್ಲಿ ಒಂದು ಎಂಟು ಸಾವಿರದ ನಾಲ್ಕುನೂರು ಸುಮಾರು ಎಂಟು ಸಾವಿರದ ನಾಲ್ಕುನೂರು ಮತದಾನ ಆಯಿತು. ಸಮಯದ ಅಭಾವದಿಂದ ಸಾಕಷ್ಟು ಜನರಿಗೆ ಮತದಾನದ ಹಕ್ಕು ಸಿಗಲಿಲ್ಲ. ಬಟ್ ಸಮಯದ ಅಭಾವ, ನಾಲ್ಕು ಗಂಟೆ ಗೇಟ್ ಕ್ಲೋಸ್ ಆಯಿತು. ನಾಲ್ಕು ಗಂಟೆ ಗೇಟ್ ಕ್ಲೋಸ್ ಆದ್ಮೇಲೂ ಸುಮಾರು ಒಂದು ಸಾವಿರಕ್ಕಿಂತ ಮೇಲ್ಪಟ್ಟ ರೈತರು ಗೇಟ್ ಹೊರಗಡೆ ವೇಟ್ ಮಾಡಿದ್ರು. ಪರವಾಗಿಲ್ಲ, ಎಂಟು ಸಾವಿರದ ನಾಲ್ಕುನೂರು ಜನ ಓಟ್ ಹಾಕಿದ್ದಾರೆ. ಇನ್ನು ಕೆಲವೇ ಕೆಲವು ಕ್ಷಣದಲ್ಲಿ ಫೈನಲ್ ರಿಸಲ್ಟ್ ಬರ್ತೈತಿ. ಒಟ್ಟಾರೆಯಾಗಿ ಒಳ್ಳೆಯ ಒಂದು ರಿಸಲ್ಟ್ ಬಂದಿದೆ. ಅಧಿಕಾರಿಗಳು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಳ್ಳೆಯ ಕೆಲಸ ಮಾಡಿದೆ.
ಪೊಲೀಸ್
ಎಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಅಭಿನಂದನೆಗಳು ಸರ್ ತಮ್ಗೆ. ಇವಿಷ್ಟು ಒಟ್ಟಾರೆ ವೀಕ್ಷಕರೇ ಗೊತ್ತಾಯ್ತಲ್ಲ, ವಿಶೇಷವಾಗಿ ವಿಜೇತ ಅಭ್ಯರ್ಥಿ ಮತ್ತೆ ವಿಶೇಷವಾಗಿ ಚಂದ್ರಜನ ಹಟ್ಟಿಹೊಳಿ ಅವರು ಇವತ್ತು ಗೆ- ಗೆಲುವು ಗಳಿಸಿದ್ದಾರೆ. ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಧನ್ಯವಾದ. ತುಂಬಾ ಜೋರಾಗಿದೆ. ವಿಶೇಷ ಏನಪ್ಪಾ ಅಂತಂದ್ರೆ ಮೊದ್ಲಿಂದನೂ ಸಹ ಒಂದ್ ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ವಿಶೇಷ ಪ್ರೀತಿ ಹೊಂದಿರತಕ್ಕಂಥವ್ರು ಆ, ಮಾನ್ಯ ಹಾಲಿ ಶಾಸಕರಾಗಿರ್ತಕ್ಕಂಥ ನವಲಗುಂದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಕೋನರೆಡ್ಡಿ ಸಾಹೇಬ್ರು ಇವತ್ತು ತಮ್ಮ ಮತದಾನವನ್ನು ಮಾಡ್ಲಿಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ಮೊದ್ಲಿಂದನೂ ಸಹ ತಾವು ಜೆ ಡಿ ಎಸ್ ಆಗಿದ್ದಾಗೂ ಸಹ ಒಂದ್ ರೀತಿ ಸಾಕಷ್ಟು ಈ ಬಾ ಈ ಫ್ಯಾಕ್ಟ್ರಿಗೆ ಪುನಶ್ಚೇತನ ಇದ್ ಮಾಡ್ತೀವಿ ಅಂತ ಹೇಳಿದ್ರಿ. ಮತ್ತೆ ಇವಾಗ ಕಾಂಗ್ರೆಸ್ ಆಗಿದ್ದೀರಾ, ಶಾಸಕರಾಗಿದ್ದೀರಾ, ವಿಶ ಇವಾಗೂ ಸಹ ಬಂದಿದ್ದೀರಾ, ವಿಶೇಷವಾಗಿ ವಿಶೇಷ ಕಾಳಜಿ ಹೊಂದಿದ್ರಿ. ಇಲ್ಲೂ ಸಹ ನಿಮ್ಮ ಮತದಾನ ಇದೆ ಹಕ್ಕು.
ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದು ರೈತರ ಕಾರ್ಖಾನೆ. ಇದನ್ನು ಉಳಿಸ್ತಕ್ಕಂಥ ಎಲ್ಲ ಜವಾಬ್ದಾರಿ ನಮ್ಮ ಜನಪ್ರತಿನಿಧಿಗಳ ಮೇಲಿದೆ. ಇವತ್ತು ಆಡಳಿತ ಮಂಡಳಿ ಚುನಾವಣೆ ನಡೆದಿದೆ, ಬಹಳ ತುರ್ಸಿನ ಚುನಾವಣೆ ಆಗಿನೂ ಕೂಡ ನಡೆದೈತಿ. ಅದಕ್ಕೆ ಇವತ್ತ ಬಲಾಬಲದ ಪ್ರಶ್ನೆಕ್ಕಿಂತ ಹೆಚ್ಚು ಈ ರೈತನ ಫ್ಯಾಕ್ಟರಿಯನ್ನು ಉಳಿಸ್ಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ನಾ ಸಣ್ಣ ಇದ್ದಾಗ ನಮ್ಮ ತಂದೆ ಇಲ್ಲಿ ಟ್ರ್ಯಾಕ್ಟರ್ ದುಡಿಯಾಕ್ ಬಿಡ್ತಿದ್ರು.
ಅಂತ ಕಾಲದಿಂದ ನೋಡ್ಕೊಂಡ್ ಬಂದಂಥ ಫ್ಯಾಕ್ಟ್ರಿ ಇದು. ಅದಕ್ಕೆ ಇವತ್ತಿಗೂ ಬಗ್ಗೆ ಇದ್ರ ಬಗ್ಗೆ ಗೌರವ ಐತಿ. ಅಂತ ಎಂಥ ಅರ್ಜೆಂಟ್ ಕೆಲಸ ಇದ್ರು ಕೂಡ ಬಂದು ಇವತ್ತು ಮತದಾನ ಮಾಡೀನಿ. ರೈತರ ಪರವಾಗಿ ಚುನಾವಣೆ ಆಗುತ್ತೆ. ಯಾರೇ ರೈತರು ಗೆದ್ರು ಕೂಡ ಇದು ನಮ್ದು ಅನ್ನುವಂಥ ಭಾವನೆ ಬರ್ಬೇಕು. ಎಲ್ಲರೂ ಕೂಡಿ ಈ ಶುಗರ್ ಫ್ಯಾಕ್ಟ್ರಿನ ಉಳಿಸಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ನಿರ್ಣಯ ಮಾಡ್ತೇವೆ. ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಸಕ್ಕರೆ ಸಚಿವರಂತ ಶಿವಾನಂದ ಪಾಟೀಲ್ರಿಗೆ ಮನವಿ ಮಾಡ್ತೇನೆ. ಈ ಸಕ್ಕರೆ ಫ್ಯಾಕ್ಟ್ರಿ ಉಳಿಸ್ಲಿಕ್ಕೆ ಏನೇನು ಸಹಾಯ ಮಾಡಕ್ ಸಾಧ್ಯ ಐತಿ, ಇಲ್ಲ ಸ್ಥಳೀಯವಾಗಿ ಸತೀಶ್ ಜಾರಕಿಹೊಳಿ ಸಾಹೇಬರಾಗಿರ್ಬೋದು, ಅದೇ ರೀತಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ಈ ಶಾಸಕರು ಈ ಕ್ಷೇತ್ರಕ್ಕೆ ಬರೋರು, ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಶಾಸಕರು ಕೂಡಿ ಅಭಿವೃದ್ಧಿ ಕಡೆ ನಾ ಬಾಜು ಕ್ಷೇತ್ರದ ಆಗ್ತೀನಿ. ಹೆಂಗೂ ನನಗೂ ಕೂಡ ಇದ್ರ ಬಗ್ಗೆ ಕಮಿಟ್ಮೆಂಟ್ ಇದೆ. ನಮ್ಮ ರೈತರೆಲ್ಲ ಇಲ್ಲಿ ಕಬ್ಬು ಕಳಿಸ್ತಾರೆ, ಅದನ್ನ ಉಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಈಗ ಇವರು ಈ ಹೊಸದಾಗಿ ಚಂದ್ರ ಹಟ್ಟಿಹೊಳಿ ಅವರು ಮತ್ತೆ ಇವರೆಲ್ಲ ಬಂದು ಪ್ಯಾನಲ್ ಮಾಡಿರ್ತಕ್ಕಂಥ ಸರ್, ಯಾವ ರೀತಿ ಸರ್ ಏನಾದ್ರು ಅಭಿವೃದ್ಧಿ ನಿರೀಕ್ಷೆ ಮಾಡ್ಬೋದಾ?
ಯಾರಿಗೆ ಡೆವಲಪ್ಮೆಂಟ್ ಮಾಡ್ಬೇಕಂತ ಚುನಾವಣೆ ಸ್ಪರ್ಧೆ ಮಾಡಕ್ಕೆ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಇದೆ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಶುಗರ್ ಫ್ಯಾಕ್ಟ್ರಿ ಉಳಿಸ್ತಕ್ಕಂಥ ಚನ್ನರಾಜ್ ಅವರು ಪ್ರಯತ್ನ ಮಾಡಿರ್ಬೋದು, ಇನ್ನೊಬ್ರು ಪ್ರಯತ್ನ ಮಾಡಿರ್ಬೋದು. ಆದ್ರೆ ಚುನಾವಣೆ ಸ್ಥಗಿತ, ಚುನಾವಣೆ ಸ್ಪರ್ಧೆ ಮಾಡಿರ್ಬೋದು, ಆದ್ರೆ ಗೆಲುವು ಆದ್ಮೇಲೆ ಇದು ಉಳಿಸ್ತಕ್ಕಂಥದ್ದು ಪಕ್ಷಾತೀತವಾಗಿ ಮಾಡ್ಬೇಕಂತ ನಂದು ಒತ್ತಾಯ ಇದೆ.
ಏನಾರು ಈಗ ಸರ್ ಸಾಕಷ್ಟು ಒಂದ್ ರೀತಿ ಸಕ್ಕರೆ ಕಾರ್ಖಾನೆಗಳಿಗೆ ಈಗ ನೋಡಿ ಬಿಜಾಪುರ್ಗೆ ಎಲ್ಲ ಅನುದಾನ ಕೊಡ್ತಾವ್ರೆ, ಮತ್ತೆ ಅಥಣಿಗೆ ಒಂದ್ ಕೊಟ್ರು, ಆದ್ರೆ ಮಲಪ್ರಭಾಗೆ ಕೊಟ್ಟಿರ್ಲಿಲ್ಲ ಸರ್. ಇಂಥ ಅನಿವಾರ್ಯ ಬಂದ್ರೆ ಏನಾದ್ರು ಸದನದಲ್ಲಿ ಧ್ವನಿ ಎತ್ತೀರಾ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಪರವಾಗಿ?
ನಿಮ್ಗೆ ನೆನಪೈತಿ ಇಲ್ಲ, ನಾನು ಸದನದ ಧ್ವನಿ ಎತ್ತಿದ್ದೇನೆ ಇದ್ರ ಬಗ್ಗೆ. ಧ್ವನಿ ಎತ್ತಿದಾಗ ಕೂಡ ಇದಕ್ಕೂ ಕೂಡ ಸ್ಫೂರ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇದು ಫ್ಯಾಕ್ಟ್ರಿ ಉಳಿದ್ರೆ ರೈತರು ಉಳ್ದಂಗೆ, ಫ್ಯಾಕ್ಟ್ರಿ ಉಳಿಲಿಕ್ಕೆ ರೈತರು ಉಳಿತಾರೆ, ಆ ಭಾವನೆಯಿಂದ ಕೆಲಸ ಮಾಡ್ತೀವಿ.
ಕೇಂದ್ರ ಸರ್ಕಾರದವರು ಯಾಕೆ ಸರ್ ನಿರ್ಲಕ್ಷ್ಯ?
ಇಲ್ಲ, ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡ್ತದೆ ಅನ್ನೋಕೆ ಈಗ ನಮ್ಮ ರಾಜ್ಯದವರು ನಾವು ಬೀಡು ಸ್ಥಾನದಾಗ ಅದೀವಿ, ಅವ್ರು ಅಧಿಕಾರದಾಗ ಅದಾರ.
ಸಕ್ಕರೆ ಕಾರ್ಖಾನೆ ಬಗ್ಗೆ
ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ಮುಖ್ಯಮಂತ್ರಿಗಳ ಕಡೆಯಿಂದ ಪತ್ರ ಬರ್ತೇವೆ, ಏನಾರ ಮಾಡಿ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ.
ಕೊನೆ ಪ್ರಶ್ನೆ ಸರ್, ಈಗ ಏನು ಸೆಪ್ಟೆಂಬರ್ ಕ್ರಾಂತಿ ಅಂತ ಐತಲ್ಲ, ಈಗೇನಾದ್ರು ರಾಜ್ಯಾದ್ಯಂತ ವಿಶೇಷವಾಗಿ ಏನಾದ್ರು ಮುಖ್ಯಮಂತ್ರಿ ಬದಲಾವಣೆ ಆಗ್ಬೋದಾ ಸರ್?
ಕಾಂಗ್ರೆಸ್ ಕ್ರಾಂತಿ ಬಿಟ್ಟು ಬೇರೆ ಏನಾಗೋದಿಲ್ಲ. ತೆರಿಗೆ.
ವಿಶೇಷವಾಗಿ ಖಾನಾಪುರ ಶಾಸಕರು ಇವರು ಸಹ ಸಾಕಷ್ಟು ಬಿರುಸಿನ ಪ್ರಚಾರ ನಡೆಸಿದ್ರು. ಸರ್ ನಮಸ್ತೆ. ವಿಶೇಷವಾಗಿ ಒಂದ್ ರೀತಿ ಪುನಶ್ಚೇತನ ಪ್ಯಾನಲ್ ನಿಮ್ಮ ಚಂದ್ರ ಹಟ್ಟಿಹೊಳಿ ಅವರ ನೇತೃತ್ವದ ಪುನಶ್ಚೇತನ ಪ್ಯಾನಲ್ ಗೆಲ್ ಗೆದ್ದಿದೆ, ನಿಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ.
ಎಲ್ಲ ನಮ್ದು ಹದಿನೈದು ಅಭ್ಯರ್ಥಿ ಪುನಶ್ಚೇತನ್ ಪ್ಯಾನಲ್ನಲ್ಲಿ ಗೆದ್ದಿದ್ದಾರೆ. ಮಲಪ್ರಭಾ ಶುಗರ್ ಫ್ಯಾಕ್ಟರಿ ಅಂದ್ರೆ Karnataka ರಾಜ್ಯದಲ್ಲಿ ಒಂದು ದೊಡ್ಡ ಮತ್ತು ಒನ್ ನಂಬರ್ ಫ್ಯಾಕ್ಟ್ರಿ. ಹಳೇ ಹತ್ತೊಂಬತ್ತು ನೂರ ಅರವತ್ತೊಂದರಿಂದ ಅದು ಕಂಟಿನ್ಯೂಸ್ ಇದು ಚಾಲು ಆಗಿದ್ದು. ಮಧ್ಯಂತರಿ ಏನು ಪ್ರಾಬ್ಲಮ್ ಬಂದ ಮೇಲೆ ಈ ಫ್ಯಾಕ್ಟ್ರಿ ಲಾಸ್ನಲ್ಲಿ ಬಂದು ಬಂತು. ಈ ಲಾಸ್ಟ್ ಹತ್ತು ವರ್ಷನಲ್ಲಿ ಅದ ಫ್ಯಾಕ್ಟರಿ ಅದ ಬಂದ್ ಆಗ್ತಾರಂತ ಎಲ್ಲ ಕಡೆ ಸುದ್ದಿ ಹೋತು. ಲಾಸ್ಟ್ ಟೈಮ್ ನಮ್ಮ ರೈತ ಮಂದಿ ಅಲ್ಲೇ ಒಂದು ತೀರ್ಮಾನ ತಗೋಣ, ಯಾರು ಈ ಫ್ಯಾಕ್ಟ್ರಿ ಪುನಶ್ಚೇತನ ಮಾಡ್ತಾರ ಅವ್ರಿಗೆ ಆರಿಸಿ ಬರೋಣ ಅಂತ ಹೇಳಿದ್ದು. ಆ ಪ್ರಕಾರ ಲಾಸ್ಟ್ ಟೈಮ್ ಒಂದು ಪ್ಯಾನಲ್ ಭಗವಾನ್ ಹೆಸರ ಮೇಲೆ ಬಂದಿದ್ದು. ಅವರು ಏನು ಮಾಡಿಲ್ಲ ಮಾಡಿಲ್ಲ ಅಂದ್ರೆ ಏನು ಅವ್ರ ಪ್ಯಾನಲ್ನಲ್ಲಿ ಹೊಂದಾಣಿಕೆ ಆಗಿಲ್ಲ. ಆ ಕಾರಣಕ್ಕೆ ಮತ್ತು ಫ್ಯಾಕ್ಟ್ರಿ ಲಾಸ್ನಲ್ಲಿ ಹೋತು. ಈಗ ನಾವು ಮೂರು ವರ್ಷ ಅದ ರೈತ ನಮ್ಮ ಶೇರ್ಸ್ ಮೆಂಬರ್ ಅದಾರಲ್ಲ, ಅವರ ಹೆಸರಿನಲ್ಲಿ ಹೋಗಬೇಕು ಅಂತ ನಾವು ಮೂರು ವರ್ಷ ಈ ಫ್ಯಾಕ್ಟ್ರಿಗೆ ನಮ್ಮ ಬ್ಯಾಂಕ್ದಿಂದ ಮದತ್ ಮಾಡಿ ಬಂದಿದ್ದು. ಮತ್ತು ಮುಂದೆ ನಡ್ಸಾಕ ಏನು ಒಂದು ಚಲೋ ಪ್ಯಾನಲ್ ಕಟ್ಟಬೇಕು ಅಂತ ನಾವು ಮತ್ತು ನಮ್ಮ ಸ ಸಚಿವರು ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಮತ್ತು ಈ ಕ್ಷೇತ್ರದ ಎಮ್ ಎಲ್ ಎ ಬಾಬಾ ಸಾಹೇಬ್ ಪಾಟೀಲ್ ಅವರು ಚನ್ನರಾಜ್ ಹಟ್ಟಿಹೊಳಿ ನೇತೃತ್ವದಿಂದ ಒಂದು ನಾವು ಪ್ಯಾನಲ್ ಮಾಡಿದ್ವು. ಈಗ ಎಲ್ಲ ಮತದಾರ ಬಂಧು ಭಗಿನಿ ನಮ್ಮ ಪ್ಯಾನಲ್ ಮೇಲೆ ವಿಶ್ವಾಸ ತಗೊಂಡು ಈಗ ರಿಸಲ್ಟ್ ಕೊಟ್ಟಿದ್ವು. ಈ ರಿಸಲ್ಟ್ ಇದು ಏನು ಬಂದಲ್ಲ, ಆ ಅವ್ರ ವಿಶ್ವಾಸದ ಮೇಲೆ ನಾವು ಈ ಪ್ಯಾನಲ್ ಏನು ನಮ್ದು ಚನ್ನರಾಜ್ ಹಟ್ಟಿಹೊಳಿ ಅವರ ನೇತೃತ್ವದಲ್ಲಿ ಏನು ಮುಂದಿನ ಕೆಲಸ ಮಾಡ್ತಾರೆ, ಅದು ಪಕ್ಕಾ ಅದು ಏನು ರೈತ ಬಗ್ಗೆ ಏನು ವಿಶ್ವಾಸ ಏನು ಕೊಟ್ಟಿದ್ದು ಆ ಪ್ರಕಾರ ಅವರು ಕೆಲಸ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಮುಂದಿನ ಈ ಐದು ವರ್ಷದಲ್ಲಿ ಏನೇನು ಅಲ್ಲೇ ಏನೇನು ಮಾಡಬೇಕು ಮತ್ತು ಚಲೋ ಏನು ರೈತಗೆ ಏನು ಕೊಡ್ ಕೊಡುಗೆ ಕೊಡಬೇಕು, ಆ ಪ್ರಕಾರ ನಾವು ಅವ್ರ ಮೇಲೆ ಸಪೋರ್ಟ್ ಮಾಡ್ತೇವೆ. ಮತ್ತು ಈಗ ಈ ಪ್ಯಾನಲ್ ಪುನರ್ಚೇತನ ಪ್ಯಾನಲ್ಗೆ ಬರಾಕ ಎಲ್ಲ ಸೇರ್ಸ್ ಮೆಂಬರ್ ಅಂದ್ರೆ ಲಾಸ್ಟ್ ಟೈಮ್ ಒಂದು ಮೀಟಿಂಗ್ನಲ್ಲಿ ಬಂದಿಲ್ಲ, ಏನೂ ಇಲ್ಲ ಅಂತ ಅವ್ರಿಗೆ ಹೊರಗೆ ಇಟ್ಟಿದ್ದು ಸೇರ್ಸ್ ಮೆಂಬರ್ಗೆ. ಈ ಸಲ ಎಷ್ಟು ಮೆಂಬರ್ ರಿಜಿಸ್ಟರ್ ಆದಾರ ಪೈಲಾದಿಂದ ಅವ್ರಿಗೆ ಎಲ್ಲರಿಗೆ ನೋಟಿಸ್ ಕೊಟ್ಟ ಎಲೆಕ್ಷನ್ನಲ್ಲಿ ಭಾಗವಹಿಸಿದ ಎಲ್ಲ ಸೇರ್ಸ್ ಮೆಂಬರ್ಗೆ ರೈತರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ ಮತ್ತು ಧನ್ಯವಾದಗಳು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.